ನಮಸ್ತೆ ಎಲ್ಲರಿಗೂ. ನೀವೇನಾದ್ರು ವೋಟ್ ಹಾಕೋಕೆ ಹೋದಾಗ ಮೊದಲನೇದು ನಿಮಗೆ ತಪ್ಪಾಗೋದಂದರೆ ನೀವು ಯಾವುದು ಪೋಲಿಂಗ್ ಬೂತ್ ಅನ್ನೋದೇ ನಿಮಗೆ ಗೊತ್ತಿರಲ್ಲ. ಸೊ ಅದನ್ನು ಯಾವ ಥರ ಮನೇಲೇ ಕೂತ್ಕೊಂಡು ಒಂದೇ ಒಂದು ಮೆಸೇಜಲ್ಲಿ ನಾವು ಯಾವ ಥರ ನೋಡ್ತಾ ಹೋಗ್ಬೋದು ಅಂತ ನಾನೀಗ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಇದೇ ಥರ ನೆಚ್ಚಿನ ಮಾಹಿತಿಗಾಗಿ ನಮ್ಮ Nudi Kannada Tech YouTube ಚಾನಲನ್ನು ಹಾಗೂ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ನೋಡ್ತಾ ಹೋಗಿ. ನೀವೇನು ಮಾಡಬೇಕಾಗುತ್ತೆ, first message, normal message, text message ಏನಿರುತ್ತೆ ಆ ಮೆಸೇಜ್ ಆ್ಯಪ್ನ ಓಪನ್ ಮಾಡಬೇಕಾಗತ್ತೆ. ನಾರ್ಮಲ್ ಮೆಸೇಜ್ ಆ್ಯಪ್ನ ಮಾಡಿಬಿಟ್ಟು ಇಲ್ಲಿ 1950 ಅಂತ ಒಂದು ನಂಬರಿಗೆ ಒತ್ಬಿಟ್ಟು ಸೆಂಡ್ ಮೆಸೇಜ್ ಅಂತ ಬರುತ್ತೆ. ಇಲ್ಲಿ ನೋಡಿ, ಇದಾದಮೇಲೆ ECI space, ECI space, ಅದಾದಮೇಲೆ ನಮ್ಮ ID card number, voterid ನಂಬರ್ನ ನಾವು ಹಾಕ್ಬಿಟ್ಟು ಸೆಂಡ್ SMS ಅಂತ ಇದೆಯಲ್ಲ, ಆ ಬಟನ್ನ ಕ್ಲಿಕ್ ಮಾಡಬೇಕಾಗತ್ತೆ. ನೀವೇನಾದ್ರು ಒಂದೇ ಸಿಮ್ಮಲ್ಲಿ ಕರೆನ್ಸಿ ಇಲ್ಲ ಅಂದರೆ ನೀವು ಯಾವ ಸಿಮ್ಮು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋ ಅವಕಾಶ ಇರುತ್ತೆ. ಯಾವುದ್ರಲ್ಲಿ ಕರೆನ್ಸಿ ಇರುತ್ತೆ ಆ ಸಿಮ್ಮಲ್ಲಿ ಹಾಕ್ಬಿಟ್ಟು ನೀವು ECI space ನಿಮ್ಮ ID card ಮೇಲೆ, voterid card ಮೇಲೆ ನಂಬರ್ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಸೆಂಡ್ ಅಂತ ಒತ್ತಿದಾಗ ನಿಮಗೆ ಇದು election ಕಮಿಷನ್ ಆಫ್ ಇಂಡಿಯಾಗೆ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ contacting election commission of India ಅಂತ ಬರ್ತಾ ಹೋಗುತ್ತೆ. ಇದಾದಮೇಲೆ ಇಲ್ಲಿಂದ ನನಗೆ ಒಂದು ಮೆಸೇಜ್ ಬರ್ತಾ ಹೋಗುತ್ತೆ, ನಂದು ಯಾವುದು ಪಾರ್ಟ್ ನಂಬರ್ ಯಾವುದು, ಸೀರಿಯಲ್ ನಂಬರ್ ಯಾವುದು ಅಂತ. ಇದರಿಂದ ನೀವು ಈಸಿಯಾಗಿ ಮನೇಲೇ ಕೂತ್ಕೊಂಡು ನಿಮ್ಮದು ಯಾವುದು ಬೂತು ಅಂದರೆ ಯಾವುದು ನೀವು ವೋಟಿಂಗ್ ಹಾಕೋ ಬೂತು ಅನ್ನೋದನ್ನು ನೀವು ಮನೇಲೇ ಕೂತ್ಕೊಂಡು ನೋಡ್ತಾ ಹೋಗ್ಬೋದು. ಇದೇ ಥರ ನೆಚ್ಚಿನ ವಿಡಿಯೋಗಾಗಿ ನಮ್ಮ Nudi Kannada Tech YouTube ಚಾನಲ್ನ ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.